ಮಾನಸಿಕ ಹಾಗೂ ದೈಹಿಕ ಕ್ರಿಯಾಶೀಲತೆಗಾಗಿ ಆಟೋಟಗಳು ಅತ್ಯವಶ್ಯಕ ಅಂತ ಪುರಸಭೆ ಅಧ್ಯಕ್ಷ ಎಚ್ ಕೆ ಪ್ರಸನ್ನ ಹೇಳಿದರು. ಪಟ್ಟಣದ ಸ್ವಚ್ಛತೆಯಲ್ಲಿ ಪುರಸಭೆಯ ಪೌರಕಾರ್ಮಿಕರ ಪಾತ್ರ ಮುಖ್ಯ. ದಿನ ಬೆಳಗಿದ್ರೆ ಸ್ವಚ್ಛತೆಯಲ್ಲಿ ಭಾಗಿಯಾಗುವ ಅವರ ಆತ್ಮಸ್ಥೈರ್ಯಕ್ಕೆ ಗೌರವ ಸಲ್ಲಿಸಬೇಕು. ನಾಗರಿಕರು ಅವರ ಕಾರ್ಯಕ್ಕೆ ಬೆಂಬಲ ನೀಡಬೇಕು. ಪಟ್ಟಣ ಶುಚಿಯಾಗಿದ್ರೆ ವಾತಾವರಣ ಉತ್ತಮ, ಜನರ ಆರೋಗ್ಯ ಚೆನ್ನಾಗಿರುತ್ತೆ. ಎಲ್ಲ ಪೌರಕಾರ್ಮಿಕರಿಗೆ ಶುಭಾಶಯ ಅಂತ ಪುರಸಭೆ ಅಧ್ಯಕ್ಷ ಎಚ್ ಕೆ ಪ್ರಸನ್ನ ಹೇಳಿದರು.
ದಿನಾಚರಣೆಯ ಪ್ರಯುಕ್ತ ಅವತ್ತು ನಾವು ಪೌರಕಾರ್ಮಿಕರ ದಿನಾಚರಣೆಯನ್ನು ಸರಳವಾಗಿ ಆಚರಣೆ ಮಾಡಿದ್ದೀವಿ. ಶಾಸಕರ ದಿನಾಂಕ ನಿಗದಿಯಾಗದೆ ನಾವು ಪೌರಕಾರ್ಮಿಕರ ದಿನಾಚರಣೆಯನ್ನು ಮುಂದೂಡಲಾಗಿತ್ತು. ಆ ಮುಂದೂಡೋ ಟೈಮಿಗೆ ನಾವು ಮೊದಲೇ ಕ್ರೀಡಾಕೂಟವನ್ನು ಪೌರಕಾರ್ಮಿಕರಿಗೋಸ್ಕರ ಆಯೋಜನೆ ಮಾಡಿದ್ದೀವಿ ಬಯಲುರಂಗ ಮಂದಿರದಲ್ಲಿ. ಎಲ್ಲರೂ ಉತ್ಸಾಹವಾಗಿ ಭಾಗವಹಿಸಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎಲ್ಲರೂ ಅವರವರ ಇಷ್ಟಪಟ್ಟಂತ ಕ್ರೀಡೆಗಳನ್ನ ಆಡ್ತಾ ಪ್ರೋತ್ಸಾಹ ಮತ್ತೆ ಸಂತೋಷವನ್ನ ಪಡ್ತಾ ಇದ್ದಾರೆ. ಈ ಕ್ರೀಡಾಕೂಟದಲ್ಲಿ ಕ್ರಿಕೆಟ್ ಆಟ ಇದೆ, ಹಾಗೆ ವಾಲಿಬಾಲ್ ಇದೆ.
ನಮ್ಮ ಪೌರಕಾರ್ಮಿಕರಿಗಾಗಿ ಕ್ರೀಡೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಮಹಿಳೆಯರು ಹಾಗೂ ಗಂಡಸರಿಗೆ ಪ್ರತ್ಯೇಕ ಆಟೋಟಗಳು, ಮ್ಯೂಸಿಕಲ್ ಚೇರ್, ಓಟ, ಕ್ರಿಕೆಟ್ ಮತ್ತು ಕುಟುಂಬ ಸಹಿತ ಚಟುವಟಿಕೆಗಳಲ್ಲಿ ಭಾಗವಹಿಸೋಕೆ ಅವಕಾಶವಿದೆ. ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಗುತ್ತೆ ಅಂತ ಪುರಸಭೆ ಮುಖ್ಯಾಧಿಕಾರಿ ಶಿವಕುಮಾರ್ ತಿಳಿಸಿದರು.
ಈ ದಿನ ಪೌರಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೀವಿ ಮತ್ತು ಸಂಜೆ ಅವರಿಗೆ ಈ ಬಾರಿ ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ ಶಿಕ್ಷಕರ ಭವನದಲ್ಲಿ. ಈ ದಿನ ಎಲ್ಲರೂ ಈ ಕ್ರೀಡಾಕೂಟಕ್ಕೆ ಮಾನ್ಯ ಅಧ್ಯಕ್ಷರು ಬಂದಿದ್ದಾರೆ, ಮತ್ತೆ ನಮ್ಮ ಸದಸ್ಯರು ಬಂದಿದ್ದಾರೆ, ಮತ್ತೆ ನಾಮನಿರ್ದೇಶಿತ ಸದಸ್ಯರು ಬಂದಿದ್ದಾರೆ, ಹಾಗೂ ಎಲ್ಲ ನಮ್ಮ ನೌಕರರುಗಳು ಅತ್ಯಂತ ಪ್ರೀತಿಯಿಂದ ಕಾಳಜಿಯಿಂದ ಬಂದಿದ್ದಾರೆ ಮತ್ತು ಮಾಧ್ಯಮ ಮಿತ್ರರು ಕೂಡ ಸಹ ಬಂದಿದ್ದಾರೆ. ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ, ಈ ದಿನ ಕ್ರೀಡಾಕೂಟದಲ್ಲಿ ಹೆಣ್ಣು ಮಕ್ಕಳಿಗೆ ಮ್ಯೂಸಿಕಲ್ ಚೇರ್ ಇರುತ್ತೆ, ರನ್ನಿಂಗ್ ರೇಸ್ ಇರುತ್ತೆ, ಮತ್ತೆ ಲೆಮನ್ ಸ್ಪೂನ್ ನ ಆಟೋಟ ಸ್ಪರ್ಧೆಗಳನ್ನ ಏರ್ಪಡಿಸಿದ್ದೀವಿ. ಮತ್ತು ನಮ್ಮ.
ಕಾರ್ಯಕ್ರಮದಲ್ಲಿ ಪುರಸಭೆ ಸಿಬ್ಬಂದಿಗಳಾದ ರಮೇಶ್, ಪಂಕಜ, ರುಚಿದರ್ಶಿನಿ ಹಾಗೂ ಪುರಸಭೆ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಉಪಸ್ಥಿತರಿದ್ದರು.